ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನೀವು ನೋಡ್ತಿರೋ ಹಾಗೆ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ, ತಿರುವಣ್ಣಾಮಲೈಗೆ ನಾವು ಹೊರಟಿದ್ವಿ. ಹಾಗೆ ಗಿರಿವಲ ಪ್ರದಕ್ಷಿಣೆಯನ್ನು ಕೂಡ ಮಾಡಿದ್ವಿ. ಇದರ ಒಂದು ಅನುಭವವನ್ನು ನಿಮ್ಮೊಂದಿಗೆ ನಾವು ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ತಿರುವಣ್ಣಾಮಲೈ ಅಂದರೆ ಎಲ್ರಿಗೂ ಖುಷಿ ಕೊಡುವಂತಹ ಒಂದು ಸ್ಥಳ. ನಾವು ಬೆಂಗಳೂರಿನ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ತಮಿಳುನಾಡಿನ ಬಸ್ಸು ಇಪ್ಪತ್ತ್ನಾಲ್ಕು ಗಂಟೆಗಳ ಕಾಲ ಸತತವಾಗಿ ಬಸ್ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮ ಗೌರ್ಮೆಂಟ್ ಕರ್ನಾಟಕದ ಬಸ್ಗಳು ಇರುತ್ತೆ, ಆದರೆ ಟೈಮಿಂಗ್ಸ್ ಅದಕ್ಕೆ ಇರೋದಿಲ್ಲ. ಆದ್ದರಿಂದ ಕಾಯಬೇಕಾಗತ್ತೆ. ನಾವು ಗಿರಿ ಪ್ರದಕ್ಷಿಣೆನೂ ಹಾಕಬೇಕಾಗಿರೋದ್ರಿಂದ ನಾವು ಹೊರಟ್ಬಿಟ್ವಿ. ಆದ್ದರಿಂದ ಸ್ಯಾಟ್ಲೈಟಿಂದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಬಸ್ ಚಾರ್ಜ್ ಕೊಟ್ಟರೆ ಆರು ಅವರ್ ಅಂದರೆ ಆರು ಅವರ್ ಆಗತ್ತೆ ನಾವು ತಿರುವಣ್ಣಾಮಲೈನ ತಲುಪಲಿಕ್ಕೆ. ತುಂಬಾ ಚೆನ್ನಾಗಿರುತ್ತೆ ಜರ್ನಿ, ತುಂಬ ಪೀಸ್ಫುಲ್ಲಾಗಿರುತ್ತೆ. ಎಲ್ಲರೂ ಕೂಡ ಯೂಶ್ವಲಿ ಬೆಳಗ್ಗೆನೇ ಬಿಡ್ತಾರೆ. ನಾವು ಒಂದು ಸುಮಾರು ಹತ್ತುವರೆಗೆ ಬಿಟ್ವಿ. ನಂತರ ನಾವು ಇದು ತಮಿಳುನಾಡಿನ ಬಸ್ ಸ್ಟ್ಯಾಂಡ್, ಅಲ್ಲಿ ಕಾಣಿಸ್ತಿರೋದೇ ಗಿರಿವಲಂ, ಅದನ್ನೇ ಶಿವ ಅಂತಲೇ ಎಲ್ಲರೂ ಕರೆಯೋದು. ಆ ಗಿರಿ ಪ್ರದಕ್ಷಿಣೆಯನ್ನು ಆ ಅದರ ಸುತ್ತಲೇ ನಾವು ಪ್ರಾಕಾರೋತ್ಸವವನ್ನು, ಗಿರಿ ಪ್ರದಕ್ಷಿಣೆಯನ್ನು ಮಾಡೋದು. ಇದು ತಮಿಳುನಾಡಿನ ಬಸ್ ಸ್ಟ್ಯಾಂಡಿಂದ ನಾವು ಇಳಿದ್ಬಿಟ್ಟು ತಿರುವಣ್ಣಾಮಲೈ ರಾಜಗೋಪುರವನ್ನು ತಲುಪಿದ್ವಿ. ಅಲ್ಲಿ ರಾಜಗೋಪುರ ಸಮೀಪದಲ್ಲೇ ನಮಗೆ ರೂಮ್ಸ್ ಬೇಕಾಗಿತ್ತು. ಸೊ ನಾವು ನಮೋ ರೆಸಿಡೆನ್ಸಿ ಎಂಬ ಒಂದು ರೂಮ್ಸ್ನ ನೋಡ್ಕೊಂಡಿದ್ವಿ. ಆದರೆ ಆನ್ಲೈನಲ್ಲಿ ನಾವು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿರಲಿಲ್ಲ, ಅಲ್ಲಿಗೆ ಹೋಗಿ ಬುಕ್ ಮಾಡ್ಕೊಂಡ್ವಿ. ಯಾಕಂದರೆ ನಾವು ಹುಣ್ಣಿಮೆ ದಿನ ಹೋಗಲ್ಲ, ಹುಣ್ಣಿಮೆ ಒಳಗಡೆ ಹೋಗ್ತೀವಿ. ಅಂದರೆ ಯಾವಾಗ ಬೇಕಾದರೂ ನಾವು ಹುಣ್ಣಿಮೆ ಒಳಗಡೆ ದರ್ಶನವನ್ನು ಪ್ರ ಗಿರಿ ಪ್ರದಕ್ಷಿಣೆಯನ್ನು ಮಾಡ್ಬೋದು. ಆದ್ದರಿಂದ ನಾವು ಈ ಅಲ್ಲಿಗೆ ಹೋಗಿ ರೂಮ್ಸ್ನ ಬುಕ್ ಮಾಡ್ಕೊಂಡ್ವಿ. ಇವು ನಾನು ನನ್ನ ಫ್ರೆಂಡ್, ನನ್ನ ಕಝನ್ನು, ನನ್ನ ಫ್ರೆಂಡ್ಸ್ ಹೋಗಿರೋದ್ರಿಂದ ನಾವು ಡಬಲ್ ರೂಮೇ ತೊಗೊಂಡಿದ್ವಿ, ಡಬಲ್ ಬೆಡ್ ತೊಗೊಂಡಿದ್ವಿ. ಅಲ್ಲಿಗೆ ಒಬ್ಬೊಬ್ಬರಿಗೆ ಆರುನೂರೈವತ್ತು ಆರುನೂರೈವತ್ತು ರೂಪಾಯಿ ಬಿದ್ದಿತ್ತು. ತುಂಬ ಚೆನ್ನಾಗಿದೆ. ರೂಮ್ಸ್ಗೆಲ್ಲ ಏನು ಪ್ರಾಬ್ಲಮ್ ಇರಲ್ಲ, ಯಾಕಂದರೆ ರಾಜಗೋಪುರ ಸಮೀಪದಲ್ಲೇ ನಿಮ್ಗೆ ಎಷ್ಟೋ ರೂಮ್ಸ್ಗಳು ಎಷ್ಟೋ ಒಂದು ರೀಸನಬಲ್ ರೇಟಿಗೆ ಸಿಗ್ತದೆ. ಅದೇ ಯಾಕೆ ಯಾಕೆ ರಾಜಗೋಪುರ ಹತ್ರನೇ ತುಂಬ ರೂಮ್ಸ್ ಇದೆ ಅಂತ ಹೇಳಿದ್ರೆ, ಗಿರಿ ಪ್ರದಕ್ಷಿಣೆ ಹಾಕಬೇಕು ಅಂದರೆ ಅದೇ ಮಿ ಮೇನ್ ಪಾಯಿಂಟ್, ಅಲ್ಲಿಂದಲೇ ಶುರು ಮಾಡುವಂಥದ್ದು. ಆದ್ದರಿಂದ ನಾವು ರಾಜಗೋಪುರ ಹತ್ರನೇ ಹುಡುಕ್ಕೊಂಡಿದ್ವಿ, ಅಲ್ಲೇ ಹೋಗಿ ಹುಡುಕಿ ರೂಮ್ಸ್ನ ಬುಕ್ ಮಾಡ್ಕೊಂಡ್ವಿ. ನಾವು ಹೋಗೋ ಅಷ್ಟರಲ್ಲೇ ನಾವು ನಾ ಮೂರುವರೆ ನಾಲ್ಕು ನಾಲ್ಕು ಗಂಟೆ ಆಗಿತ್ತು. ನಾಲ್ಕು ಗಂಟೆಗೆ ಹೋಗಿ ಫ್ರೆಶ್ ಅಪ್ ಆಗಿ, ಇದು ನಾವು ಇದ್ದ ರೂಮ್ ಹೀಗೆ ಇಷ್ಟು ನೀಟಾಗಿತ್ತು. ಅದು ಪ್ರಾಬ್ಲಮ್ ಏನಿಲ್ಲ, ತುಂಬಾ ಚೆನ್ನಾಗಿತ್ತು. ಹಾಟ್ ವಾಟರ್ ಅಂತೂ ಯಾವಾಗಲೂ ಬರ್ತಾಯಿತ್ತು.
ರೂಮಲ್ಲೂ ಅಷ್ಟೇ ಕ್ಲೆನ್ಸಿನೆಸ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದರು. ಆದ್ದರಿಂದ ರೂಮ್ಸ್ಗೇನು ಪ್ರಾಬ್ಲಮ್ ಆಗಲ್ಲ. ಆರಾಮಾಗಿ ನೀವು ಹಿಂದಿನ ದಿನವೇ ಹೋಗಿ ತಂಗಿ ಅಲ್ಲೇ ಉಳಿದುಕೊಂಡು ನೀವೇನಾದ್ರು ದರ್ಶನಕ್ಕೆ ಹೋಗಬೇಕಂದ್ರೆ ರೂಮ್ ಮಾಡಲೇಬೇಕಾಗತ್ತೆ. ಇಲ್ಲಿ ಯಾವುದು ಬ್ಯಾಗೇಜ್ ಸೆಂಟರ್ ಇದೆ, ಆದರೆ ಗೌರ್ಮೆಂಟ್ದು ಗ ಬ್ಯಾಗೇಜ್ ಸೆಂಟರ್ ಇಲ್ಲ. ಆದ್ದರಿಂದ ಅದು ಸೇಫ್ ಅಲ್ಲ ಎಲ್ಲಂದರಲ್ಲಿ ನಮ್ಮ ಲಗೇಜನ್ನ ಇಡೋದು. ಅದರಿಂದ ನಾವೂ ಕೂಡ ಬೆಳಗ್ಗೆನೇ ಹತ್ತುವರೆಗೆ ಹೊರಟಿದ್ದು, ನಾಲ್ಕೂವರೆಗೆ ಬಂದಿದ್ದು. ಆದ್ದರಿಂದ ನಮಗೆ ರೂಮ್ಸ್ ಬೇಕೇ ಬೇಕಾಗಿತ್ತು ಫ್ರೆಶ್ ಅಪ್ ಆಗಲಿಕ್ಕೆ. ಹಾಗೂ ರಾತ್ರಿಯೂ ಕೂಡ ನಾವು ಅಲ್ಲೇ ಇರ್ ಇದ್ದಿದ್ದ ಕಾರಣ ನಾವು ರೂಮ್ಸ್ ಮಾಡ್ಕೊಂಡಿದ್ವಿ. ಎಷ್ಟೋ ಜನ ರೂಮ್ಸ್ ಇಲ್ಲದೇನೂ ಕೂಡ ಗಿರಿ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಇದು ನಾವು ಸಾಯಂಕಾಲ ದರ್ಶನಕ್ಕೆ ಹೋಗಿದಂತಹ ವ್ಯೂ. ಇದು ರಾಜಗೋಪುರ ಒಳಗಡೆ ಹೋಗಿ ಮೊದಲನೇ ಗೇಟ್ನ ನಾವು ನಿಂತಾಗ ನಮ್ಮ ಎಡಭಾಗಕ್ಕೆ ಒಂದು ಕಲ್ಯಾಣಿ ಸಿಗತ್ತೆ. ಅಲ್ಲಿ ಕಾಲಭೈರವಿ ಅಮ್ಮನವರು ಮತ್ತು ಗಣಪತಿ ದೇವಸ್ಥಾನ ಸಿಗುತ್ತೆ. ಅಲ್ಲಿಂದ ತೆಗೆದಂತಹ ದೃಶ್ಯ ತುಂಬಾ ಪೀಸ್ಫುಲ್ ಆಗಿರುತ್ತೆ ಸಾಯಂಕಾಲ ದರ್ಶನ. ಅದಕ್ಕೆ ನಾವು ಹತ್ತೂವರೆಗೆ ಬೆಂಗಳೂರನ್ನ ಬಿಟ್ಟು ಅಲ್ಲಿ ಒಂದು ನಾಲ್ಕೂವರೆಗೆ ಸೇರಿದ್ವಿ. ಅಲ್ಲಿ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಒಂದು ಆರು ಗಂಟೆ ಗೆ ನಾವು ದರ್ಶನಕ್ಕೆ ಹೊರಟ್ವಿ. ಆರು ಗಂಟೆಗೆ ಹೋಗಿ ಎಂಟೂವರೆ ಅಷ್ಟರಲ್ಲಾಯಿತು, ಯಾಕಂದರೆ ರಶ್ ಇತ್ತು ನಾವು ಹೋಗಿದ್ದು ಸೋಮವಾರ ಆಗಿದ್ದರಿಂದ. ಸೊ ನಮಗೆ ಈ ಥರ ಕ್ಯೂನಲ್ಲಿ ನಿಂತ್ಕೊಂಡು ಬಿಡ್ತಾರೆ. ಅಂದರೆ ಸ್ಪೆಷಲ್ ದರ್ಶನಕ್ಕೆ ನೂರು ರೂಪಾಯಿ, ಐವತ್ತು ರೂಪಾಯಿ ಟಿಕೆಟ್ಸ್ ಎಲ್ಲ ಇದೆ. ನಾವು ಸ್ಪೆಷಲ್ ದರ್ಶನಕ್ಕೆ ಹೋಗಿದ್ವಿ. ನಂತರ ನಾವು ರಾತ್ರಿ ಮಲಗಿ ಬೆಳಗ್ಗೆ ಐದು ಗಂಟೆಗೆ ಶುರು ಮಾಡಿದ್ವಿ. ಈಗೇನು ಕಾಣಿಸ್ತಾ ಇದೆ, ನಾವು ಆಲ್ರೆಡಿ ಶುರು ಮಾಡಿದ್ವಿ ಗಿರಿ ಪ್ರದಕ್ಷಿಣೆಯನ್ನು. ಅಂದರೆ ಯಾವುದು ಬೆಳಗ್ಗೆ ತಂಪಾಗಿರುತ್ತೆ, ನೆಲನೂ ಕೂಡ ನಾವು ನಡಿಲಿಕ್ಕೆ ಈಸಿಯಾಗಿರುತ್ತೆ ಅಂತ ಹೇಳಿನೇ ಗಿರಿ ಪ್ರದಕ್ಷಿಣೆಯನ್ನು ಬೆಳಗ್ಗೆ ಶುರು ಮಾಡಿದ್ವಿ. ಈ ರೀತಿಯಾಗಿ ನಾವು ರಾಜಗೋಪುರವನ್ನು ಮೊದಲು ತಲುಪಬೇಕಾಗಿತ್ತು. ನಮಗೆ ರಾಜಗೋಪುರದಿಂದ ಒಂದು ನೂರು ಮೀಟರ್ ದೂರದಲ್ಲಿ ನಮ್ಮ ರೂಮ್ ಮಾಡಿದ್ವಿ. ಅದರಿಂದ ನಾವು ರಾಜಗೋಪುರವನ್ನು ಫಸ್ಟ್ ತಲುಪಿ ಅಲ್ಲಿ ಕರ್ಪೂರವನ್ನು ಮತ್ತು ಪ್ರದಕ್ಷಿಣೆಯನ್ನು ಮತ್ತು ದೇವರಲ್ಲಿ ಒಂದು ಪ್ರ ಸಂಕಲ್ಪವನ್ನು ಮಾಡಿ ನಂತರ ಗಿರಿ ಪ್ರದಕ್ಷಿಣೆಗೆ ಹೋಗಬೇಕಾಗತ್ತೆ. ಅಂದರೆ ಗಿರಿ ಪ್ರದಕ್ಷಿಣೆಗೆ ಯಾವಾಗಲೂ ಬಲಭಾಗದಿಂದ ಹೋಗಿ ಎಡಭಾಗಕ್ಕೆ ಎಂಡಾಗತ್ತೆ. ಇದು ನಾವು ಹೋಗಿದ್ದ ರೀತಿ. ನಂತರ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಈ ಕ್ಲಿಪ್ಪಿಂಗ್ಸಲ್ಲಿ ಇಲ್ಲಿ ಏನಿದೆ, ಕರ್ಪೂರವನ್ನು ಹಚ್ಚಿ ಮತ್ತು ನಮ್ಮ ತಮ್ಮ ಮನೆಗಳಿಂದ ತುಪ್ಪ ದೀಪ ತುಪ್ಪದ ದೀಪವನ್ನೆಲ್ಲ ತೊಗೊಂಡೋಗಿರ್ತಾರೆ, ಅಲ್ಲಿ ಹಚ್ತಾ ಇರ್ತಾರೆ. ಅಲ್ಲೂ ಕೂಡ ಸಿಗುತ್ತೆ. ಪಾಪ ಅಲ್ಲಿವರೆಗೂ ಒಂದು ವ್ಯಾಪಾರ ಆಗತ್ತಲ್ವ, ಸೊ ಎಷ್ಟೋ ಜನ ಅಲ್ಲೇ ತೊಗೊಂಡು ಕೂಡ ಹಚ್ತಾ ಇರ್ತಾರೆ. ಅಲ್ಲಿ ಜನ ಮಲ್ಗೋದೇ ಇಲ್ಲ, ರಾತ್ರಿ ಎಲ್ಲನೂ ಕೂಡ ಪಾಪ ಎಚ್ಚರಿಕೆಯಿಂದನೇ ಇರ್ತಾರೆ. ಅವರ ಹೊಟ್ಟೆಪಾಡಿಗೆ ಏನಾದರೂ ಮಾಡಲೇಬೇಕಂದ್ರೆ ದುಡಿಲೇಬೇಕಲ್ವ. ಆದ್ದರಿಂದ ನಾವು ಅದನ್ನೆಲ್ಲ ಕರ್ಪೂರವನ್ನೆಲ್ಲ ಹಚ್ಚಿ ಸಂಕಲ್ಪವನ್ನು ಮಾಡಿ, ಇದು ಏನು ನೀವು ನೋಡ್ತಾ ಇದ್ದೀರಾ ಮೊದಲನೇ ಲಿಂಗ, ಅಷ್ಟದಿಕ್ಪಾಲಕರಲ್ಲಿ ಮೊದಲನೇ ಲಿಂಗ ಇಂದ್ರಲಿಂಗಮನ್ನು ನಾವು ದರ್ಶನವನ್ನು ಮಾಡಿದ್ವಿ. ಯಾವುದು ಕೂಡ ಗರ್ಭಗುಡಿನಲ್ಲಿ ಒಂದು ಕ್ಯಾಮ್ರಾ ಅಲೋ ಇಲ್ಲ. ನಂತರ ನಾವು ಮುಂದಕ್ಕೆ ಹೋಗೋ ಅಷ್ಟರಲ್ಲಿ ಇಷ್ಟು ಬೆಳಕಾಗಿತ್ತು. ಐದು ಗಂಟೆಗೆ ಶುರು ಮಾಡಿದ್ದು, ಈ ಸುಮಾರು ಒಂದು ಆರು ಆರು ಕಾಲು ಅಷ್ಟರಲ್ಲಿ ಇಷ್ಟು ಬೆಳಕಾಗಿತ್ತು. ಹೀಗೆ ನಡ್ಕೊಂಡು ಹೋಗ್ತಾ ಇರ್ತೀವಿ, ಯಾಕಂದರೆ ಹದಿನಾಲ್ಕು ಕಿಲೋಮೀಟ್ರು ನಾವು ನಡಿಬೇಕಾಗತ್ತೆ. ಆಮೇಲೆ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ, ನಿಮಗೆ ರೈಟ್ ಸೈಡ್ ಏನು ಕಾಣಿಸ್ತಾ ಇದೆ, ಆ ಗೋಪುರನೇ, ಆ ಗೋಪುರದ ತಪ್ಪಲಿನಲ್ಲೇ ಪ್ರಾಕಾರಗಳಿರೋದು. ಈ ರೀತಿಯಾಗಿ ಎಷ್ಟೋ ಜನ ಸಾಕ್ಸ್ ಹಾಕ್ಕೊಂಡು ಕೂಡ ನಡೀತಾರೆ. ಅದು ಅವರವರ ಹೆಲ್ತಿಗೆ ಸಂಬಂಧಪಟ್ಟಿದ್ದು. ಆದರೆ ನಾವು ಬರಿಗಾಲಿನಲ್ಲೇ ನಡಿಬೇಕು ಅಂತಲೇ ಬೆಳಗಿನ ಜಾವ ನಡೆಯುವಂಥದ್ದು ಅಥವಾ ಸಂಜೆ ಸಮಯದಲ್ಲಿ ನಡಿಬೇಕು. ಯಾಕಂದರೆ ಹನ್ನೊಂದು ಗಂಟೆ ಆದಮೇಲೆ ನಿಮ್ಮ ಪಾ ನಮ್ಮ ಕಾಲುಗಳಂತೂ ಕಾಲು ಹಿಡಲಿಕ್ಕೆ ಆಗಲ್ಲ. ಯಾಕಂದರೆ ಇದು ಎಷ್ಟೇ ಆದರೂ ಅಗ್ನಿತತ್ವದ ಲಿಂಗ. ಅರುಣಾಚಲ ಅಂದರೆ ಅರುಣ ಅಂದ್ರೇ ಬೆಂಕಿ, ಆಮೇಲೆ ಛಲ ಅಂದ್ರೇ ಬೆಟ್ಟ. ಆ ಬೆಂಕಿಯ ರೂಪದಲ್ಲಿರುವಂತಹ ಬೆಟ್ಟವನ್ನು ಅರುಣಾಚಲ ಅಂತ ಕರೀತಾರೆ. ಈ ರೀತಿಯಾಗಿ ನಡ್ಕೊಂಡು ಹೋಗ್ಬೋದು. ಇದು ನೀವು ಏನು ನೋಡ್ತಾ ಇದ್ದೀರಾ ಈ ಕ್ಲಿಪ್ಪಿಂಗ್ಸಲ್ಲಿ ನಿಮಗೆಲ್ಲ ಗೊತ್ತಾಗುತ್ತೆ ಎಷ್ಟು ಅಷ್ಟದಿಕ್ಪಾಲಿಕರ ಲಿಂಗಗಳಿವೆ ಅಂತ. ನಾವು ಯಮಲಿಂಗ, ನೈಋತ್ಯ ಲಿಂಗ, ವರುಣಲಿಂಗ, ಅದೇ ರೀತಿ ವಾಯುಲಿಂಗ, ಕುಬೇರಲಿಂಗ ಇದೆಲ್ಲ ಆದಮೇಲೆ ತಿರ್ಗಾ ಸೆಂಟ್ರಲ್ ಬಸ್ ಸ್ಟ್ಯಾಂಡು ಮತ್ತು ತಿರುವಣ್ಣ ತಿರುವಣ್ಣಾಮಲೈ ಸೆಂಟ್ರಲ್ ಸೆಂಟ್ರಲ್ ವೇ ಸಿಗ್ತದೆ. ನಂತರ ರಾಜಗೋಪುರವನ್ನು ನಾವು ಪ್ರ ಹೋಗಿ ತಲುಪ್ತೀವಿ. ಈ ರೀತಿಯಾಗಿ ಸುಮಾರು ಹದಿನಾಲ್ಕು ಕಿಲೋಮೀಟ್ರುಗಳ ಕಾಲ ನಾವು ನಡಿತೀವಿ. ಇದು ಎಲ್ಲೆಲ್ಲಿ ನಾವು ಯಾವ್ಯಾವ ಲಿಂಗವನ್ನು ದರ್ಶನ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ನೀಟಾಗಿ ಕೊಟ್ಟಿರ್ತಾರೆ. ಆಮೇಲೆ ನಾವು ಎಲ್ಲಿದ್ದೀವಿ, ಇನ್ನೆಷ್ಟು ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನು ಕೂಡ ಅಲ್ಲಿ ಡೈರೆಕ್ಷನ್ನ ತೋರಿಸಿರ್ತಾರೆ. ಇದು ನೀವು ನಾವು ನೆಕ್ಸ್ಟು ನೋಡ್ತಾ ಇರೋದು ಯಾವುದು ಅಂದರೆ ಅಗ್ನಿ ಅಗ್ನಿಲಿಂಗ. ಇಂದ್ರಲಿಂಗ ಆದಮೇಲೆ ಇದು ಅಗ್ನಿಲಿಂಗ. ಅಗ್ನಿಲಿಂಗವನ್ನು ಇಲ್ಲಿ ದರ್ಶನವನ್ನು ಮಾಡಬೇಕು. ಅಂದರೆ ಅಲ್ಲಲ್ಲೇ ಡೈರೆಕ್ಷನ್ ಹಾಕಿರೋದ್ರಿಂದ ಜನಗಳು ಎಲ್ಲರೂ ಕೂಡ ಅಲ್ಲಿಗೆ ಹೋಗೇ ಹೋಗ್ತಾರೆ. ಅಲ್ಲಿ ದರ್ಶನವನ್ನು ಮಾಡಿ ಕರ್ಪೂರವನ್ನು ಹಚ್ಚಿ ನಂತರ ದೀಪವನ್ನು ಬೆಳಗಿ ಕೆಲವರು ಬರ್ತಾರೆ. ನಾವು ಕರ್ಪೂರವನ್ನು ಹಚ್ಚಿ ಮುಂದಕ್ಕೆ ಹೋಗ್ತಾ ಇದ್ವಿ. ಇದು ಏನಂದರೆ ತಿರುವಣ್ಣಾಮಲೈ ರಮಣಾಶ್ರಮ. ರಮಣಾಶ್ರಮ ನಿಮಗೆಲ್ರಿಗೂ ಗೊತ್ತಿದೆ. ಆ ರಮಣಾಶ್ರಮವನ್ನು ದರ್ಶನವನ್ನು ಮಾಡಿಕೊಂಡು ನಾವು ರಮಣ ರಮಣ ಮಹರ್ಷಿಯ ದರ್ಶನವನ್ನು ಮಾಡಿಕೊಂಡು ನಂತರ ನಾವಿಲ್ಲಿ ಈ ಕಡೆಗೆ ಬಂದ್ವಿ. ಇಲ್ಲಿ ನೆಕ್ಸ್ಟು ಯಾವ್ದು ಬರುತ್ತೆ ಅಂದರೆ ಯಮಲಿಂಗ. ನಾನು ಒಂದಾದ್ಮೇಲೆ ಒಂದು ತೋರಿಸ್ತಾ ಇದ್ದೀನಿ. ಅಂದರೆ ಇಷ್ಟಿಷ್ಟು ಬೇಗ ಬೇಗ ಬರಲ್ಲ, ಸ್ವಲ್ಪ ಸ್ವಲ್ಪ ದೂರ ನಡಿಬೇಕಾಗತ್ತೆ. ಯಾಕಂದರೆ ನಾನು ನಡಿಬೇಕಾದ್ರೆ ಎಲ್ಲವನ್ನೂ ಕೂಡ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ನಡಿಬೇಕಾದ್ರೆ ಯಾವಾಗಲೂ ಶಿವನ ಒಂದು ನಾಮಸ್ಮರಣೆಯಲ್ಲಿ ಮುಳುಗಿರಬೇಕು, ಮಾತಾಡಿಕೊಂಡು ನಡಿಬಾರ್ದು ಅನ್ನೋದೊಂದಿದೆ. ಆಮೇಲೆ ನಡಿಬೇಕಾದ್ರೆ ಯಾವಾಗಲೂ ಎಡಭಾಗದಲ್ಲೇ ನಡಿಬೇಕು. ಮನುಷ್ಯರಿಗೆ ಎಡಭಾಗದಲ್ಲಿ ನಡಿಲಿಕ್ಕೆ ಮಾತ್ರ ಪರ್ಮಿಷನ್ ಉಂಟು. ಯಾಕಂದರೆ ಬಲಭಾಗದಲ್ಲಿ ಗಂಧರ್ವರು, ದೇವತೆಗಳು, ಮಹಾಲಕ್ಷ್ಮಿ ನಾರಾಯಣನ ಸಮೇತ ಪ್ರದಕ್ಷಿಣೆ ಹಾಕ್ತಾ ಇರ್ತಾಳಂತೆ. ಆದ್ದರಿಂದ ನಮಗೆ ಬಲಭಾಗದಲ್ಲಿ ನಡೆಯೋದಕ್ಕೆ ಅನುಮತಿ ಇಲ್ಲ, ಎಡಭಾಗದಲ್ಲೇ ನಾವು ನಡಿಬೇಕು. ಈ ರೀತಿ ಬರಿಗಾಲಿನಲ್ಲಿ ನಾವು ನಡ್ಕೊಂಡು ಎಲ್ಲ ದೇವಸ್ಥಾನಗಳು ತೆಗೆದಿರತ್ತೆ. ಬೆಳಗಿನ ಜಾವ ಆದರೆ ತುಂಬಾ ಒಳ್ಳೆಯದು. ಯಾಕಂದರೆ ಎಲ್ಲ ದೇವಸ್ಥಾನಗಳು ಆಗ್ತಾನೆ ಪೂಜೆಗಳಾಗ್ತಾ ಇರುತ್ತೆ, ನಮಗೆ ದರ್ಶನ ಮಾಡೋಕ್ಕೆ ಈಸಿ ಆಗತ್ತೆ. ಅದೇ ಸಂಜೆ ವೇಳೆ ಆಯಿತು ಅಂದರೆ ಎಲ್ಲ ದೇವಸ್ಥಾನಗಳು ಎಷ್ಟೊಂದು ಬಂದಾಗೋಗಿರುತ್ತೆ. ಆಮೇಲೆ ಹುಣ್ಣಿಮೆ ಟೈಮಲ್ಲೆಲ್ಲ ನಡೀತಾರೆ ಕೆಲವರು. ಆ ಟೈಮಲ್ಲಿ ನಡಿಬೇಕಾದ್ರೆ ತುಂಬ ಜನಗಳ ಜನ ತುಂಬಾ ಇರ್ತಾರೆ. ಜನ ಮತ್ತೊಮ್ಮೆ ಇರೋದ್ರ ಜೊತೆಗೆ ದೇವಸ್ಥಾನಗಳು ಯಾವುದೂ ಕೂಡ ಕ್ಲೋಸ್ ಆಗಿ ಓಪನ್ ಇರುತ್ತೆ, ಆದರೆ ತುಂಬ ರಶ್ ಇರುತ್ತೆ. ನಿಮಗೆ ದರ್ಶನ ಮಾಡೋದು ತುಂಬ ಕಷ್ಟ ಆಗತ್ತೆ. ಆದ್ದರಿಂದ ಯಾವಾಗಲೂ ಹುಣ್ಣಿಮೆಯಲ್ಲೇ ಮಾಡಬೇಕು ಅನ್ನೋದು ಏನು, ದರ್ಶನ ಮಾಡಲೇಬೇಕು ಅನ್ನೋದು ಅದು ತುಂಬಾ ಶ್ರೇಷ್ಠ. ಆದರೆ ಹುಣ್ಣಿಮೆ ಒಳಗಡೆ ಏನು ಅಮಾವಾಸ್ಯೆ ಆದಮೇಲೆ, ಪಾಡ್ಯ ಆದಮೇಲೆ ಹುಣ್ಣಿಮೆ ಒಳಗಡೆ ಯಾವ ದಿನ ಬೇಕಾದ್ರೂ ನಡಿಬೋದು. ಒಂದೊಂದು ದಿನ ಒಂದೊಂದು ನಡೆದರೆ ತುಂಬಾ ಶ್ರೇಷ್ಠವಾದ ಒಂದು ಅದರದ್ದೇ ಆದ ಮಹತ್ವವಿದೆ. ಏನಂದರೆ ಭಾನುವಾರ ನಡೆದರೆ ಅವರಿಗೆ ತುಂಬಾ ಆಯಸ್ಸು ಮತ್ತು ಅವರಿಗೆ ಆರೋಗ್ಯ ತುಂಬ ಚೆನ್ನಾಗಿರತ್ತಂತೆ. ಸೋಮವಾರ ನಡೆದರೆ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಹಾಗೇ ಮಂಗಳವಾರ ನಡೆದರೆ, ಮಂಗಳವಾರ ಎಷ್ಟೇ ಆದರೂ ರುದ್ರದೇವರು ಅವರು ಅದೇ ರೀತಿ ಅಗ್ನಿ ತತ್ವವನ್ನು ಒಳಗೊಂಡಿರುತ್ತೆ ಹಾಗೂ ಸುಬ್ರಹ್ಮಣ್ಯ ತತ್ವ ತತ್ವ ತುಂಬಾ ಇರುತ್ತೆ. ಅದರಿಂದ ಅವ್ರಿಗೆ ಸಾರ್ವಭೌಮತ್ವವನ್ನು, ರಾಜನ ಪಟ್ಟವನ್ನು ಕೊಡ್ತಾರಂತೆ. ಅದೇ ಮಂಗಳವಾರ ಬುಧವಾರ ನಡೆದ್ರೆ ಏನಾಗುತ್ತೆ, ಅದು ಆದಿತ್ಯ ಒಂದು ಬುದ್ಧಿ ಮತ್ತು ಆದಿತ್ಯ ಯೋಗ ಬರ್ತದಂತೆ. ಗುರುವಾರ ನಡೆದರೆ ಒಳ್ಳೆ ಗುರುಗಳಾಗಿ ಜ್ಞಾನಿಗಳಾಗ್ತಾರೆ ಅಂತಾರೆ. ಶುಕ್ರವಾರ ನದ ನಡೆದರೆ ಆಸ್ತಿ, ಐಶ್ವರ್ಯ, ಅಂತಸ್ತು, ಕುಬೇರ ಯೋಗ ಬರ್ತದೆ ಅಂತ ಹೇಳ್ತಾರೆ. ಶನಿವಾರ ನಡೆದರೆ ಏನೇ ಗ್ರಹ ಪೀಡೆಗಳೇನೇ ಇತ್ತು ಅಂತ ಹೇಳಿದ್ರು ಅದು ನಿವಾರಣೆಯಾಗಿ ಉತ್ತಮ ಜೀವನವನ್ನು ಸಾಗಿಸೋದಕ್ಕೆ ಅದು ಸಹಾಯವಾಗತ್ತೆ ಅಂತ ಇದನ್ನು ಸಾಕ್ಷಾತ್ ಬ ಅರುಣಾಚಲಮಲ್ಲಿ ಬರೆದಿಟ್ಟಿರುವಂತಹ ಅರುಣಗಿರಿ ಗಿರಿವಿಲಂ ಎಂಬ ಒಂದು ಏನು ಆ ನಿಯಮಗಳಿದೆಯೋ ಅಲ್ಲಿ ಬರೆದಿಟ್ಟಿರುವಂತಹ ಒಂದು ಗ್ರಂಥದಲ್ಲಿ ಓದಿರುವಂತಹದ್ದು ಸಾಕ್ಷಾತ್ ರಮಣ ಮಹರ್ಷಿಗಳೇ ಕೂಡ ಹೇಳಿದ್ದಾರೆ. ರಮಣ ಮಹರ್ಷಿಗಳು ಯಾರು ಅಂದರೆ ಸಾಕ್ಷಾತ್ ಅವರು ಸುಬ್ರಹ್ಮಣ್ಯನ ತತ್ವವನ್ನು ಒಳಗೊಂಡಿರ್ತಾರೆ. ಯಾಕಂದರೆ ಅವರು ಸುಬ್ರಹ್ಮಣ್ಯ ಅಂತ ಹೇಳಿದ್ರೇ ಕಾರ್ತಿಕೇಯ, ಸ್ಕಂದ ಅಂತ ಹೇಳ್ತಾರೆ. ಅದರಿಂದ ರಮಣ ಮಹರ್ಷಿ ಆಶ್ರಮದಲ್ಲೂ ಕೂಡ ಸ್ಕಂದಾಶ್ರಮವಿದೆ. ಈಗ ನೀವೇನು ನೋಡ್ತಾ ಇದ್ದೀರಾ ನೆಕ್ಸ್ಟ್ ಇದರಲ್ಲಿ ನೈಋತಿ ಲಿಂಗಂ ಮತ್ತು ವಾಯುಲಿಂಗಮವನ್ನು ದರ್ಶನ ಮಾಡ್ಬೋದು. ನಂತರ ನಾವು ಇದರಲ್ಲಿ ಚಂದ್ರಲಿಂಗ ಮತ್ತು ಕುಬೇರ ನೋಡಿ, ಅಲ್ಲಿ ಒಂದು ನೀವು ನೋಡ್ತಾ ಇರ್ಬೋದು, ಅಲ್ಲಿ ಒಂದು ಶಿವನ ತಲೆ ಕಾಣುತ್ತೆ. ಅದನ್ನು ನಾನು ಈ ಕ್ಲಿಪ್ಪಿಂಗಲ್ಲಿ ಮುಂದೆ ನೀವು ಈ ಕ್ಲಿಪ್ಪಿಂಗ್ನಲ್ಲಿ ನಾವು ನೋಡ್ಬೋದು, ಅದು ನಾನು ಖಂಡಿತ ಹಾಕ್ತೀನಿ. ಇನ್ನು ನ ಮತ್ತು ಸೂರ್ಯ ಮತ್ತು ಚಂದ್ರಲಿಂಗವನ್ನು ನಾವು ಇಲ್ಲಿ ಈ ಮಾರ್ಕ್ ಲೊಕೇಶನ್ ಮ್ಯಾಪಲ್ಲಿ ತೋರಿಸಿಲ್ಲ. ಅಂದರೆ ಅಷ್ಟದಿಕ್ಪಾಲಕರು ಪ್ರತಿಷ್ಠಾಪನೆ ಮಾಡಿರುವಂತಹ ಲಿಂಗಗಳು ಇವು. ಸಾಕ್ಷಾತ್ ರುದ್ರದೇವರನ್ನೇ ಕಾಯೋದಿಕ್ಕೆ ಅಷ್ಟದಿಕ್ಪಾಲಕರು ವರುಣ, ವಾಯು, ಇಂದ್ರ, ಅಗ್ನಿ, ಕುಬೇರ ಇಂಥವರು ಬಂದು ಅವರು ಸಾಕ್ಷಾತ್ ರಕ್ಷಣೆ ಮತ್ತು ಕಾವಲನ್ನು ಕೊಡ್ತಾ ಇರುವಂತಹ, ಪೂಜೆಯನ್ನು ಮಾಡ್ತಿರುವಂತಹ ಸಂದರ್ಭದಲ್ಲಿ.
ಮಾಡ್ತೀವಿ ಅಂತ ಅಷ್ಟದಿಕ್ಪಾಲಕರೇ ಬಂದು ಪ್ರತಿಷ್ಠಾಪನೆ ಮಾಡಿರುವಂತಹ ಲಿಂಗಗಳು ಇವು. ಇದು ಏಳು ಲಿಂಗಗಳು ಮತ್ತು ಎಂಟು ಲಿಂಗಗಳು ಅಷ್ಟದಿಕ್ಪಾಲಕರಾಗಿ ನಿಂತಿದೆ. ನಂತರ ಈ ಇದೇ ರೀತಿ ನಡ್ಕೊಂಡು ಹೋಗ್ತಾ ಇರ್ತೀವಿ. ಯಾಕಂದರೆ ನಿಮಗೇನಾದ್ರು ಸುಸ್ತಾಯಿತು ಅಂದರೆ ಅಲ್ಲಿ ನೀವೇನು ಬೇಕಾದರೂ ತಿನ್ನಲಿಕ್ಕೆ ಕುಡಿಲಿಕ್ಕೆ ರೋಡ್ ಸೈಡಲ್ಲಿ ಎಷ್ಟೋ ಒಂದು ಸ್ಟಾಲ್ಗಳಿರ್ತವೆ. ಅಲ್ಲಿ ನೀವು ಏನು ಬೇಕಾದ್ರೂ ತಿನ್ಬೋದು ಮತ್ತು ಕುಡಿಲೂಬಹುದು. ಅದೇ ರೀತಿ ರಮಣ ಮಹರ್ಷಿ ಆಶ್ರಮ, ಅದೇ ರೀತಿಯೇ ರಾಘವೇಂದ್ರ ಸ್ವಾಮಿಗಳ ಒಂದು ಸನ್ನಿಧಾನವೂ ಇದೆ ಹಾಗೂ ಶಿರಡಿ ಸಾಯಿಬಾಬಾ ಅವರ ದೇವಾಲಯವೂ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮೋಕ್ಷಲಿಂಗಂ. ಎಲ್ಲ ಲಿಂಗದ ದರ್ಶನವನ್ನು ಮಾಡ್ಕೊಂಡು ಬಂದಮೇಲೆ ಈ ಒಳಗಡೆಯಿಂದ ಆ ಕಡೆಯಿಂದ ಈ ಕಡೆಗೆ ಬರುವಂತಹ ಸಂಧಿಯಿಂದ ಬರುವಂಥದ್ದೇ ಮೋಕ್ಷ ಮಾರ್ಗಂ. ಈ ಮೋಕ್ಷ ಮಾರ್ಗಮಲ್ಲಿ ನಾವು ಈ ಕಡೆಗೆ ಬಂದು ನಂದಿಯನ್ನು ಸ್ಪರ್ಶಿಸಿದರೆ ಅಲ್ಲಿಗೆ ನಮಗೆ ಮೋಕ್ಷ ದೊರಕಿತು ಅಂತ ಒಂದು ನಿಯಮವಿದೆ. ಇನ್ನು ನಂತರ ನಾವು ಪುನಃ ದೇವಾಲಯದಲ್ಲಿ ನಾವು ಸುಮಾರು ಐದು ಗಂಟೆಗೆ ಶುರು ಮಾಡಿ ಹತ್ತು ಹತ್ತು ಕಾಲಿಗೇನೋ ಮುಗಿಸಿದ್ವಿ. ಅಲ್ಲಿ ರಾಜಗೋಪುರ ಮುಂದೆ ಕರ್ಪೂರವನ್ನು ಅಂಟಿಸಿ ಸಾಕ್ಷಾತ್ ನಮಸ್ಕಾರವನ್ನು ಮಾಡಿ ಒಳಗೆ ನಾವು ಪುನಃ ದೇವರ ದರ್ಶನವನ್ನು ಮಾಡಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಪ್ರಾಕಾರಗಳು ಎಷ್ಟಿದ್ದಾವೆ ಅಂತ ಒಂದು ಮಾಡೆಲ್ನ ಮಾಡಿಟ್ಟಿದ್ರು. ಅದನ್ನು ನಾವು ನೋಡಿಕೊಂಡು ಮುಂದಕ್ಕೆ ಹೋದ್ವಿ. ಈ ರೀತಿಯಾಗಿ ತುಂಬ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಎಷ್ಟು ಬಿಸಿಲು, ಆಲ್ರೆಡಿ ತುಂಬಾ ಬಿಸಿಲು ಬಂದುಬಿಟ್ಟಿದೆ. ಅದು ಸೂರ್ಯ ನಿಮಗೆ ಎಂಟು ಗಂಟೆ ಆಗ್ತಿದ್ದಂಗೆ ತಾರ್ ರೋಡೆಲ್ಲ ಕಾದ್ಬಿಟ್ಟಿರತ್ತೆ. ಇದು ದೇವಸ್ಥಾನದ ಅಂಗಳ ಹೀಗಿರುತ್ತೆ. ಪ್ರಸಾದ ವಿನಿಯೋಗವೂ ಇದೆ, ಅದು ದುಡ್ಡು ಕೊಟ್ಟು ನಾವು ತೊಗೊಳ್ಬೇಕು, ತೊಗೊಂಡು ತಿನ್ನಬೇಕು. ಆದರೆ ಅನ್ನದಾನ ವ್ಯವಸ್ಥೆಯೂ ಕೂಡ ಇದೆ. ಇದೇ ಈ ರೀತಿಯಾಗಿ ನಾವು ಔಟರ್ ಕ್ಲಿಪ್ಪಿಂಗ್ ಇತ್ತು. ಇದು ಪಾತಾಳ ಲಿಂಗೇಶ್ವರ, ಪಾತಾಳದಲ್ಲಿ ಇರುವಂತಹ ಲಿಂಗ ಅದೇ ಈ ಪ್ರಾಕಾರದಲ್ಲಿದೆ. ನೋಡಿ, ಯಾರು ತಪ್ಪದೆ ಯಾರು ಮಿಸ್ ಮಾಡಿಕೊಳ್ಳದೆ ಹೋದಾಗ ನೋಡಿ. ಇದು ಪಕ್ಕದಲ್ಲೇ ಇಟ್ಟಿದ್ದಂತಹ ವ್ಯೂ ಪಾಯಿಂಟ್. ನಂತರ ತುಂಬಾ ಎಲ್ಲ ಮಧ್ಯಾಹ್ನ ಒಂದು ಹೊತ್ತು ಊಟ ಮಾಡಬೇಕಾಗಿತ್ತು ಅಂತ ಹೇಳಿ ಅಲ್ಲಿ ದೇವಸ್ಥಾನದ ದರ್ಶನವನ್ನೆಲ್ಲ ಮುಗಿಸಿ, ನಿಮಗೆ ತಮಿಳ್ನಾಡು ಊಟ ಅಂತ ಹೇಳಿದ್ರೆ ಬರೀ ಫೇಮಸ್ ಆಗಿರುತ್ತೆ. ಅದಕ್ಕೆ ಬಾಳೆದೆಲೆ ಊಟವನ್ನು ಮಾಡಿಕೊಂಡು ತುಂಬಾ ತೃಪ್ತಿಯಾಗಿ ಮನಸ್ಸಿಗೆ ನೆಮ್ಮದಿಯಾಗಿ ಇದನ್ನ ಈ ಸೇವೆಯನ್ನೆಲ್ಲ ಮಾಡಿಕೊಂಡು ಎಷ್ಟೋ ಜನ ಕೂಡ ಬರೀ ಹಸಿವಿನಲ್ಲೇ ಅಥವಾ ಏನೂ ತಿನ್ನದೇ ಗಿರಿ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಅದು ತುಂಬಾ ಒಳ್ಳೆಯದು. ನಾವು ಕೂಡ ಹಾಗೆ ಮಾಡಿದ್ವಿ. ಯಾಕಂದರೆ ಆಮೇಲೆ ಬಂದು ಊಟವನ್ನು ಮಾಡಿದ್ದು. ದೇವಸ್ಥಾನದಲ್ಲೂ ಅನ್ನ ಸಂತರ್ಪಣೆ ಇದೆ, ಆದರೆ ನಾವು ಈ ಟೈಮ್ ಹೋಗೋಕ್ಕಾಗಿಲ್ಲ. ನಾನು ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ಫಸ್ಟ್ ಟೈಮ್ ಹೋದಾಗ ಮಧ್ಯಾಹ್ನ ನಡೀಲಿಕ್ಕೆ ಶುರು ಮಾಡಿಬಿಟ್ಟಿದ್ವಿ. ತುಂಬಾ ಅದು ಅನ್ಪ್ಲ್ಯಾನ್ಡ್ ಆಗಿತ್ತು, ಅದು ತುಂಬ ಚೆನ್ನಾಗಿತ್ತು, ವೆಲ್ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಚುಲಿ. ಈ ಥರನೇ ನಾವು ತಿಂದ್ಕೊಂಡು ಪುನಃ ನಾವು ರೂಮಿಗೆ ಬಂದು ಪ್ಯಾಕೆಲ್ಲ ಮಾಡಿಕೊಂಡು ಸುಮಾರು ಒಂದು ನಾಲ್ಕು ಗಂಟೆ ಹಾಗೆ ಒಂದು ಎರಡು ಅವರ್ ರೂಮಲ್ಲಿ ರೆಸ್ಟ್ ಮಾಡಿ ನಾಲ್ಕು ಗಂಟೆ ಬಿಸಿಲು ಕಮ್ಮಿ ಆದಮೇಲೆ ನಾವು ತಿರ್ಗಾ ಬೆಂಗಳೂರು ಬಸ್ಸನ್ನು ಹತ್ತಿದ್ವಿ. ಅಂದರೆ ಕರ್ನಾಟಕದ ಬಸ್ಸನ್ನು ಹತ್ತಿದ್ವಿ. ಕರ್ನಾಟಕದ ಬಸ್ ಹತ್ತಿದ್ರೆ ಇಂಟರ್ ಸ್ಟೇಟ್ ಆಗಿರೋದ್ರಿಂದ ನೂರ ಹದಿನಾರು ರೂಪಾಯಿ ಬಸ್ ಚಾರ್ಜನ್ನು ತೊಗೊತಾರೆ. ಅಲ್ಲಿಂದ ಬರಬೇಕಾದ್ರೆ ಕೃಷ್ಣಗಿರಿ ಹತ್ರ ನಾವು ಬರ್ತಾಯಿದ್ವಿ. ಕೃಷ್ಣಗಿರಿ ಹತ್ರ ಬರ್ಬೇಕಾದ್ರೆ ಈ ಗೋಲ್ಡನ್ ವ್ಯೂ ಪಾಯಿಂಟ್ನ ತುಂಬ ಚೆನ್ನಾಗಿ ನೋಡಿದ್ವಿ. ಅದಂತೂ ಮನಸ್ಸಿಗೆ ನೆಮ್ಮದಿ ಆಯಿತು. ಯಾಕಂದರೆ ಈ ಥರದ್ದು ಸನ್ಸೆಟ್ ಆಗೋ ಸಂದರ್ಭದಲ್ಲಿ ಇದ್ರದ್ದು ಏನಿರುತ್ತೆ, ಅದ್ರ ಸೂರ್ಯನ ರೇಸ್ ಏನಿರುತ್ತೆ ಆ ಗೋಲ್ಡನ್ ಬೆಟ್ಟದ ಸುತ್ತ ಕವರ್ ಆಗಿರುತ್ತೆ. ಅದು ಆ ರೀತಿಯಾಗಿ ಒಂದು ವ್ಯೂ ಪಾಯಿಂಟ್ನ ನೋಡಿಕೊಂಡು ನಾವು ಬೆಂಗಳೂರಿನತ್ತ ನಡೆದ್ವಿ. ಸುಮಾರು ನಾಲ್ಕೂವರೆಗೆ ಹತ್ತಿದ್ದಕ್ಕೆ ಹತ್ತು ಗಂಟೆಗೆ ಬೆಂಗಳೂರು ರೀಚ್ ಆದ್ವಿ. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಂದ ತಿರುವಣ್ಣಾಮಲೈಯಿಂದ ಬೆಂಗಳೂರು ರೀಚ್ ಆಗೋದಕ್ಕೆ ಎರಡೂವರೆ ಅವರ್ ಸಾಕಾಗತ್ತೆ. ಆದರೆ ಆದಮೇಲೆ ತುಂಬ ಟ್ರಾಫಿಕ್ ಇರುತ್ತೆ. ಅದನ್ನು ಎಲ್ಲ ದಾಟ್ಕೊಂಡು ನೀವು ಸಿಟಿ ಸೆಂಟರ್ಗೆ ಹೋಗೋ ಅಷ್ಟ್ರಲ್ಲಿ ತುಂಬಾ ಟೈಮ್ ಆಗುತ್ತೆ. ಅದರಿಂದ ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಕೋಬೇಕು. ಆದರೆ ನನ್ನ ಸಜೆಷನ್ ಕೇಳಿದರೆ ಹಿಂದಿನ ದಿನವೇ ಹೋಗಿ ದೇವರ ದರ್ಶನವನ್ನೆಲ್ಲ ಮಾಡಿ ರಿಲ್ಯಾಕ್ಸ್ ಮಾಡಿ ಅರ್ಲಿ ಮಾರ್ನಿಂಗ್ ಗಿರಿ ಪ್ರದಕ್ಷಿಣೆ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಇದಾಗಿತ್ತು ನಾವು ತಿರುವಣ್ಣಾಮಲೈಗೆ ಹೋಗಿದಂತಹ ಒಂದು ಸುಸಂದರ್ಭವಾದ ಸಂದರ್ಭ. ಯಾಕಂದರೆ ಇದು ಎರಡನೇ ಸಲ ಹೋಗ್ತಾ ಇರೋದು. ತಿರುವಣ್ಣಾಮಲೈಗೆ ಹೋಗೋದು ಅಂದ್ರೇ ತಿರುವ ಅದಕ್ಕೆ ಶಿವನ ಅಪ್ಪಣೆ ಇರಬೇಕಂತೆ, ಎಲ್ಲರೂ ಹೋಗಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೆ ಭಗವಂತ ನಮ್ಮನ್ನು ಒಂದು ಆ ಯೋಗವನ್ನು ಯೋಗ್ಯತೆಯನ್ನು ಕೊಟ್ಟು ಅವನ ಬಳಿ ಕರೆಸ್ಕೊಂಡು ಸೇವೆಯನ್ನು ಮಾಡಿಸ್ಕೊತಿರೋದು ಎಲ್ರಿಗೂ ಖುಷಿ, ನಮಗೂ ಖುಷಿಯಾಗಿದೆ. ನಿಮಗೂ ಕೂಡ ತಿರುವಣ್ಣಾಮಲೈಗೆ ಹೋಗಿ ಹೋಗಿ ನಿಮ್ಮ ಕೈಲಾದಂತಹ ಸೇವೆಯನ್ನು ಮಾಡಲಿ ಅಂತ ದೇವರು ನಿಮ್ಮಲ್ಲಿ ನಿಂತು ಮಾಡಿಸ್ಲಿ ಅಂತ ಕೇಳ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ತಿರುವಣ್ಣಾಮಲೈದ ವಿಶಿಷ್ಟವಾದ ಶಕ್ತಿ ಎಂಥದ್ದು, ಯಾಕೆ ತಿರುವಣ್ಣಾಮಲೈ ಅಂದರೆ ಅಷ್ಟು ಶ್ರೇಷ್ಠ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಯಾಕೆ ತಿರುವಣ್ಣಾಮಲೈಗೆ ಅರುಣಾಚಲಂ ಅಂತ ಕರೀತಾರೆ ಅನ್ನೋದೂ ಒಂದು ಸತ್ಯತೆ ಇದೆ. ಯಾ ಇಷ್ಟು ಸತ್ಯತೆ ಪಂಚಭೂತಗಳಲ್ಲಿ ಇರುವಂತಹ ಲಿಂಗಗಳಲ್ಲಿ ಶ್ರೇಷ್ಠವಾದ ಲಿಂಗ ಅಂತ ಯಾಕೆ ಬಂತು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದಾಗಿತ್ತು ಇವತ್ತಿನ ತಿರುವಣ್ಣಾಮಲೈನ ದರ್ಶನ ಹಾಗೂ ಗಿರಿಪ್ರದಕ್ಷಿಣೆಯನ್ನು ಹಾಕುವಂತಹ ಒಂದು ನಮ್ಮಲ್ಲಿರುವಂತಹ ಒಂದು ಅನುಭವವನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡ್ವಿ. ಹಂಚ್ಕೊಂಡಿದ್ದಕ್ಕೆ ತುಂಬಾ ಖುಷಿಯಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.